ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಾನು ತುಂಬ ದಿನ ಆದಮೇಲೆ ನಾನು ಒಂದು ಹೋಮ್ ಮೇಡ್ ಪನ್ನೀರ್ ಮಾಡ್ತಾಯಿದ್ದೀನಿ. ಪನ್ನೀರ್ ಅಂದರೆ ಹಾಲು ಬಳಸಿಲ್ಲ, ಇನ್ನೊಂದು ಹಾಲು ಪೌಡ್ರು ಇಲ್ಲ, ಅಂಗಡಿಲಿ ಸಿಗೋಂಥ ಹಾಲು ಪೌಡ್ರಲ್ಲ ಇದು, ಇದು ಬೇರೆ ಹಾಲು ಪೌಡ್ರು. ಏನಂತಂದರೆ ನೋಡ್ದಲ್ಲ, ಇದು ಬಂದು ಅಂಗನವಾಡಿಲಿ ಕೊಡೋವಂಥ ಹಾಲು ಪೌಡರ್. ಇನ್ನೊಂದು ವಿಷಯ ಹೇಳಲೇಬೇಕು, ಕರೆಕ್ಟಾಗಿ ತಿಳ್ಕೊಳ್ಳಿ. ನಮ್ಮ ಏರಿಯಾದಲ್ಲಿ ಅಂಗನವಾಡಿ ಇದೆ. ಈ ಒಂದು ಪ್ಯಾಕೆಟ್ ಓಪನ್ ಮಾಡಿ 5 ಜನಕ್ಕೆ ಕೊಡ್ತಾರೆ. ಕೇಳಿದ್ರೆ ನಮ್ಗೆ ಅಷ್ಟೇ ಲೆಕ್ಕ ಕೊಡೋದು ಅಂತಾರೆ. ಇಲ್ಲಿ ಯಾರೂ ಕೇಳಲ್ಲ. ಯಾರು ಯಾರು ಕೇಳಿ ನಮ್ಗೆ ಯಾಕೆ ಬೇಕು ನಮ್ಗೆ ಯಾಕೆ ಬೇಕಂತಾರೆ. ಇದೇ ಅಂಗನವಾಡಿ ಪೌಡ್ರ್ ಬಂದು ಬೇರೆ ಏರಿಯಾದೆಲ್ಲ ಕೊಟ್ಟು, ನಾನು ಸುತ್ತಮುತ್ತ ಈ ಏರಿಯಾ ಬಿಟ್ಟು ಸುತ್ತಮುತ್ತ ಏರಿಯಾದಾಗೆಲ್ಲ ಕೊಡ್ತಾರೆ. ಒಂದು ಮಗುಗಿದ್ರೆ ನೋಡಿ ಈ ಥರ ಒಂದು ಪ್ಯಾಕೆಟ್ ಕೊಡ್ತಾರೆ ಬೇರೆ ಅಂಗನವಾಡಿಲಿ. ಎರಡು ಮಕ್ಳು ಹೋಗ್ತಾರೆ, ಎರಡು ಮಕ್ಳು ಹೋಗ್ತಾರೆ, 2 ಪ್ಯಾಕೆಟ್ ಕೊಡ್ತಾರೆ. ಬರಾಬರಿ ಎಲ್ಲನೂ ಅಷ್ಟೇ ಕ್ಲೀನಾಗಿ ಕೊಡ್ತಾರೆ. ಇಲ್ಲಿ ಇಷ್ಟು ಹಾಲು ಪೌಡ್ರು ಎಷ್ಟೊಂದು ಚಿಕ್ಕ ಗ್ಲಾಸು, ನಮ್ಮನೆ ಅಷ್ಟು ಚಿಕ್ಕ ಗ್ಲಾಸ್, ಇಷ್ಟೇ ಇಷ್ಟೇ ಕೊಡೋದು ಹಾಲು ಪೌಡ್ರು, ಒಂದು ಇಷ್ಟೇ ಕೊಡೋದು ಹೇಳೋದು ನಮ್ಗೆ ಇಷ್ಟೇ ಬರೋದು. ಹಾಗಾದರೆ ಇವ್ರಿಗೆ ಮತ್ತೆ ಸ್ಪೆಷಲ್, ಅವ್ರಿಗೆ ಮತ್ತೆ ಸ್ಪೆಷಲ್ ಬರುತ್ತೆ, ಇವ್ರಿಗೆ ಮತ್ತೆ ಕೊಡಲ್ವಾ? ಅಂಗನವಾಡಿ ಅಂದಮೇಲೆ ಎಲ್ಲರೂ ಒಂದೇ ಥರ ಕೊಡ್ತಾರೆ. ಏನೋ ಇಲ್ಲಿ ಇವ್ರದ್ದೇ ಒಂದು ರೂಲ್ಸ್ ಒಂದು ಸರ್ಕಲ್ ಮಾಡ್ಕೊಟ್ರೆ ಆ ಸರ್ಕಲ್ ದಾಟಿ ಅವ್ರು ಹೋಗಲ್ಲ. ನನಗೇನು ಭಯ ಇಲ್ಲ, ಬಂದು ಕೇಳಿ ಹೇಳ್ತೀನಿ ಆಯಿತಾ. ಅದಕ್ಕೆ ನೋಡಿ, ನನಗೆ ಬೇರೆ ಅಂಗನವಾಡಿಯಿಂದ ಮೊಮ್ಮಗಳು ಹೋಗ್ತಾಳೆ, ಅವ್ರ ಮನೇಲಿ ಸುಮಾರು ಹಾಲು ಪೌಡ್ರ್ ಇದೆ. ಹೇಳ್ದ್ನಲ್ವಾ ಎಷ್ಟಿದೆ ಗೊತ್ತಾ ಹಾಲು ಪೌಡ್ರು? ಒಂದು ಮಗುಗೆ ಒಂದು ಪೌಡ್ರು, ಒಂದು ಮಗುಗೆ 1 kg ಸಕ್ಕರೆ ಕೊಡ್ತಾರೆ. ಇಲ್ಲಿ ಇಷ್ಟೇ ಸಕ್ಕರೆ, ಇಷ್ಟೇ. ಇವ್ರದ್ದು ಒಂದು ಸರ್ಕಲ್ ಮಾಡ್ಕೊಬಿಟ್ರೆ ಆ ಸರ್ಕಲ್ ದಾಟಿ ಇವ್ರು ಬರಲ್ಲ. ಇವ್ರನ್ನ ಯಾರನ್ನ ಕೇಳಲ್ಲ, ನಮ್ಮನ್ನ ಯಾರು ಕೇಳ್ತಾರೆ, ನಾವೇ ರಾಜ ನಾವೇ ರಾಣಿ ಅಂತಾರೆ ಅಷ್ಟೇ. ಅದಕ್ಕೆ ನಿಮ್ಗೆ ತಿಳುವಳಿಕೆ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಬಂದು ತುಂಬಾ ಸಾಫ್ಟ್ ಇರುತ್ತೆ, ಟೀ ಉಕ್ಕೋಗ್ತದೆ. ನಾನು ಎಲ್ಲೋ ಹೋಗಿದ್ದೆ ಇವತ್ತು ಆಚೆ, ನಂಗೆ ಸ್ವಲ್ಪ ಟೀ ಬೇಕನ್ಸ್ ಅದು ಇಟ್ಟಿದ್ದೀನಿ, ಉಕ್ಕೋಗ್ತದೆ ಆಯಿತಾ. ಅವ್ರು ಬಂದು ಕೇಳಿ, ಏನು ಶಶಿ ಅಂಗನವಾಡಿ, ನಿಮ್ಮ ಅಂಗನವಾಡಿ ಬಗ್ಗೆ ನಿಮ್ಮ ಅಂಗನವಾಡಿ ಬಗ್ಗೆ ಮಾತಾಡೋಣಂತೆ, ನನಗೇನು ಭಯ ಇಲ್ಲ. ನೋಡ್ದಲ್ಲ, ಬೇರೆ ಅಂಗನವಾಡಿಗೆಲ್ಲ ಕೆ ನೋಡಿ ಇಷ್ಟು ಕೊಡ್ತಾರೆ. ಈ ಅಂಗನವಾಡಿ ಇದೇ ಪ್ಯಾಕೆಟ್ ಬಂದು 5 ಜನ ಮಕ್ಳಿಗೆ ಕೊಡ್ತಾರೆ ಇಷ್ಟೇ. ಅದಕ್ಕೆ ಕೇಳಿದ್ರೆ ಮಾತ್ರ ಕೊಡ್ತಾರಂತೆ, ಇಲ್ಲಾಂದ್ರೆ ಕೊಡಲ್ಲ. ಅವ್ರದ್ದು ಹೇಳ್ದಲ್ವ, ಅವರು ಏನು ಗೊತ್ತಾ, ನಮ್ಮನ್ನು ಯಾರು ಮಾತಾಡ್ತಾರೆ ಅಂತಾರೆ ಇವ ಅಂತ ಅವ್ರು ತಿಳ್ಕೊಬಿಟ್ರೆ, ಅವ್ರ ಮೈಂಡಲ್ಲಿ ತಿಳ್ಕೊಬಿಟ್ಟಾರೆ ಅವ್ರು. ಒಬ್ಬರು ಒಂದಿಬ್ಬರು ಕಣ್ಣಿಕ್ಬಿಟ್ರೆ ಮುಗೀತು. ಇದಕ್ಕೆಲ್ಲ ನಾನೇ ನೋಡೋದು. ನಮ್ಮ ಮನೇಲಿ ಕ್ಯಾಮ್ರಾ ಇದ್ದಾವೆ. ನಾನು ಸುಮ್ಮನೆ ಅವ್ರ ಮನೆ ಕ್ಯಾಮ್ರಾ ಇದ್ದು ಕೂಡ ಹಿಂಗೆ ಹೋಗ್ತಾರೆ ಹಿಂಗೆ ಹೋಗ್ತಾರೆ ಗೊತ್ತಾ, ಅಷ್ಟು ಹುಷಾರಿದ್ದಾರೆ, ಚಾಲಾಕಿಗಳಿದ್ದಾರೆ, ತುಂಬ ಚಾಲಾಕಿದ್ದಾರೆ. ಬನ್ನಿ, ಅವ್ರವ್ರು ಮಾಡಿದ್ದು ಅವ್ರವ್ರಿಗೆ. ನಾವು ಇಲ್ಲಿ ಲೆಕ್ಕ ಕೊಟ್ಟಿಲ್ಲ ಅಂದರು ಭಗವಂತನಿಗೆ ಒಂದ್ಸಲ ಲೆಕ್ಕ ಕೊಡಬೇಕು.
ಬನ್ನಿ, ಇನ್ನೊಂದು 1 ಸೆಕೆಂಡ್ ನೋಡಿ, ಎಲ್ಲರಿಗೂ ಹೇಳ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಯಾರೆಲ್ಲ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿ thank you so much. ಇನ್ನೊಂದು, ನನ್ನ ಮಗಳಿಗೆ ನಾಳೆ ಬರ್ಡೇ, ಅನುಪಲ್ಲವಿ ಗೌಡ ಅಂತ ನನ್ನ ಮಗಳಿಗೆ ಎಲ್ಲರೂ ತುಂಬ ಹೃದಯದಿಂದ ಹಾರೈಸಿ, ಅಷ್ಟೇ ಸಾಕು ನನಗೆ. ಬನ್ನಿ, ನಾನು ಇವಾಗ ಹಾಲು ಪೌಡ್ರು ತೋರಿಸ್ತೀನಿ ನೋಡಿ. ಇದು ಬಂದು 500 ಗ್ರಾಮ್, ಅರ್ಧ ಕೆ ಜಿದು. ಎಷ್ಟು ಸಾಫ್ಟಾಗಿರುತ್ತೆ ಅಂತಂದರೆ, ಇದು ಹಾಲು ಪೌಡ್ರು, ಇದು ಏನೋ ಹಾಲಿನಲ್ಲಿ ಮಾಡ್ತೀವಿ ಅದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ, ನಿಮ್ಮ ಮನೇಲಿ ಸಿಕ್ಕಿದ್ರೆ ಟ್ರೈ ಮಾಡಿ ನೋಡಿ. ಇದು ನಾನು ಒಂದು ಪಾತ್ರೆಲಿ ಹಾಕ್ತೀನಿ. ನೋಡಿದಲ್ಲ, ಇದು ಅರ್ಧ ಕೆ ಜಿ ಹಾಲು ಪೌಡ್ರು. ನೋಡಿ, ಟೇಸ್ಟ್ ಮಾಡ್ತೀವಿ. ಚೆನ್ನಾಗಿದೆ. ಅದಕ್ಕೆ ಅವರೆಲ್ಲ ಎತ್ಕೊಂಡು ಹೋಗೋದು. ನೋಡಿದ್ರೆ ಇದು ಅರ್ಧ ಕೆ ಜಿ ಹಾಲು ಪೌಡ್ರು. ಇದಕ್ಕೆ ನಾನು ನೀರು ಹಾಕ್ತೀನಿ. ಇನ್ನು ನಾನು ಗ್ಯಾಸ್ ಅಂಟಿಸಿಲ್ಲ, ಚೆನ್ನಾಗಿದೆ ಗಂಟಿಲ್ದ ಕಲಸೋಣ. ನೋಡಿ, ಈ ಥರ ನಾನು ಕಲಸಿಟ್ಟಿದ್ದೀನಿ. ನೋಡಿ, ಈ ಥರ ನೋಡಿ. ಇವಾಗ ಇದನ್ನು ಆನ್ ಮಾಡಿಬಿಟ್ಟು ಇಲ್ಲೇ ನಿಂತ್ಕೋಬೇಕು, ಇದು ತಳ ಹಿಡಿದು ಬಿಡುತ್ತೆ. ಅದಕ್ಕೋಸ್ಕರ ಇದು ನೀಟಾಗಿ ನಾವು ಈ ಥರ ಎಲ್ಲ ನೀಟಾಗಿ ಕಲ್ಸ್ಕೊ. ಆದರೆ ತುಂಬಾ ಚೆನ್ನಾಗಿ ಹಾಲು ಪೌಡ್ರ್, ನಾನು ಇದೇ ನನ್ನ ಲೈಫ್ ಇದೆ ಫಸ್ಟ್ ನಾನು ಹಾಲು ಪೌಡ್ರ ಟೇಸ್ಟ್ ನೋಡಿರೋದಂದರೆ ತುಂಬ ಚೆನ್ನಾಗಿದೆ. ಅಂಗಡೀಲಿ ಸಿಗುತ್ತೆ, ಅಂಗಡೀಲಿ ಇದೇ ಥರ ಐತೆ ಅಂತ ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ಹಾಲು ಪೌಡ್ರ್ ಯೂಸ್ ಮಾಡಿಲ್ಲ. ನೋಡಿ, ಇದು ಇಷ್ಟಾದರೆ ಸಾಕು, ಕುದಿಯೋದು ಬೇಡ. ಇದಕ್ಕೆ ನಾನು ನಿಂಬೆ ರಸ ಹಾಕ್ತೀನಿ, ವೆನಿಗರ್ ಖಾಲಿ ಇದೆ ಅಂತ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ನಾವು ನೋಡಿ ಕಾಣ್ತೈತಲ್ಲ ಹಾಲು ಹೊಡಿಯೋದು. ಇವಾಗ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇವಾಗ ಇದು ಸ್ವಲ್ಪ ನೋಡಿ ಚೆನ್ನಾಗಿ ಇವಾಗ ಇದು ಹಾಲು ಹೊಡೆದಿದೆ ಪೌಡ್ರು, ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ವೈಟ್ ಬಟ್ಟೆ ತೊಗೊಂಡಿದ್ದೀನಿ, ಇದು ಸ್ವಲ್ಪ ಜಲ ತೊಗೊತಾ ಇದೆ. ಇವಾಗ ಇದು ನಾನು ಸ್ವಲ್ಪ ನೀರು ಹಾಕಿ ತೊಳಿತೀನಿ, ಯಾಕೆ ನಾನು ನಿಂಬೆ ರಸ ಹಾಕಿದ್ನಲ್ಲ ಅದಕ್ಕೋಸ್ಕರ. ನೋಡಿ, ಅರ್ಧ ಲೀಟ್ರ್ ಹಾಲು ಪೌಡ್ರಲ್ಲಿ ಎಷ್ಟು ಪನ್ನೀರಾಗಿದೆ ನೋಡಿ. ಚೆನ್ನಾಗಿ ಹಿಂಡಿದ್ದೀನಿ, ಇನ್ನೂ ಸ್ವಲ್ಪ ಸ್ವಲ್ಪ ನೀರೆಲ್ಲ ಹೋಗಲಿ. ಇವಾಗ ನೋಡಿ ಈ ಥರ ಆಗಿದೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂದರೆ ನೋಡಿ. ನನ್ನ ಹತ್ರ ಪನ್ನೀರ್ ಮೋಲ್ಡ್ ಇದೆ, ಅದು ತುಂಬ ಚಿಕ್ಕದು, ಅದಕ್ಕೆ ನಾನು ಬಟ್ಟೆಲೇ ಕಟ್ಬಿಟ್ಟು ನಾನು ಅದ್ಮೇಲೆ ನಾನು ವೆಯ್ಟ್ ಇಡ್ತೀನಿ. ತಟ್ಟೆ ತೊಗೊಂಡಿದ್ದೀನಿ, ಇದಕ್ಕೆ ನಾನು ಇಟ್ಟು ತಟ್ಟೆ ಇಟ್ಬಿಟ್ಟು ನಾನು ಸ್ವಲ್ಪ ಇದನ್ನು ಫ್ಲ್ಯಾಟ್ ಮಾಡ್ಕೊತೀನಿ. ಕಟ್ ಮಾಡಬೇಕಲ್ವ, ಅದಕ್ಕೆ ನೋಡಿ ಈ ಥರ ಮಾಡಿ ನೀಟಾಗಿ ಇದನ್ನು ಇದ್ರ ಮೇಲೆ ನಾನು ಒಂದು ವೆಯ್ಟ್ ಇಡ್ತೀನಿ. ವೆಯ್ಟನ್ನು ಈ ಥರ ಇಡ್ತೀನಿ ನಾನು. ಅದು 1 ಅವರ್ ಆಗಲೇ ಸೆಟ್ ಆಗುತ್ತೆ. ಇವಾಗ ಇದು ಚೆನ್ನಾಗಿ ಸೆಟ್ಟಾಗಿದೆ, ನೋಡೋಣ ಬನ್ನಿ. ಇವಾಗ ಇದನ್ನು ಎಲ್ಲ ಚೆನ್ನಾಗಿ ಸೆಟ್ಟಾಗಿದೆ.
ಅರ್ಧ ಲೀಟ್ರ್ ಹಾಲು ಪೌಡ್ರಲ್ಲಿ ಇಷ್ಟು ಪನ್ನೀರ್ ನೋಡಿ. ಅದಕ್ಕೆ ಹಾಲು ಕಾಯುವಾಗ ಎಲ್ಲೂ ಹೋಗ್ಬಾರ್ದು, ಪಕ್ಕದಲ್ಲೇ ಇರಬೇಕಿಲ್ಲ ಅಂತ ಅದು ಹಾಲು ಒಡೆದಂಗೆ ಸೀದೋಗ್ಬಿಡುತ್ತೆ. ಬೇಡ ಇವಾಗ ನಾನು ಇದ್ರದ್ದೇ ಒಂದು ರೆಸಿಪಿ ತೋರಿಸ್ತೀನಿ ನೆಕ್ಸ್ಟ್ ಲಾಗಲ್ಲಿ. ನೋಡಿ ನೋಡಿ, ತುಂಬಾ ಚೆನ್ನಾಗಿದೆ ನೋಡ್ರಲ್ಲ. ಚಿಕ್ಕ ಚಿಕ್ಕ ಪೀಸ್ ಮಾಡೋಣ. ಪನ್ನೀರಾಗಿದೆ. ನಾವು 3 ಲೀಟ್ರ್ ಹಾಲು ಹಾಕಿದ್ರು ಇಷ್ಟು ಪನ್ನೀರ್ ಬರಲ್ಲ ಹಾಲಲ್ಲಿ. ಅದೆಲ್ಲ ಎಷ್ಟು ಸಾಫ್ಟಾಗಿದೆ ನೋಡಿ, ನೋಡಿ ಎಷ್ಟೊಂದಾಗಿದೆ ನೋಡಿ. ನೋಡಿ ಈ ಥರ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ. ನೀವೊಂದು ಸಲ ಯಾರಾದರೂ ಕೊಟ್ಟರೆ ಈ ಥರ ಪನ್ನೀರ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಪನ್ನೀರ್ ಗ್ರೇವಿ ಮಾಡ್ಬೋದು, ಪನ್ನೀರ್ ಟಿಕ್ಕಾ ಮಾಡ್ಬೋದು, ಮತ್ತು ಪನ್ನೀರು ಪರೋಟ ಮಾಡ್ಬೋದು, ಪನ್ನೀರ್ ಬುರ್ಜಿ ಮಾಡ್ಬೋದು, ಇಷ್ಟೆಲ್ಲ ಮಾಡ್ಬೋದು ನೋಡಿ. ಇನ್ನೂ ಒಂದು ಪ್ಯಾಕೆಟ್ ಇದೆಯಲ್ಲ, ಅದನ್ನು ನೆಕ್ಸ್ಟ್ ಟೈಮ್ ಯಾವಾಗ ಒಂದು ಸ್ವೀಟ್ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ನೋಡಿ. ನೀವು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿದೆ ನನಗೆ ಕಮೆಂಟ್ಸ್ ಹಾಕಿ. Okay, bye.